Hi friends, welcome back to my channel. ನಾನಿವತ್ತು ನನ್ನ ಹತ್ರ ಇರೋ ಮಿಷಿನ್ ವರ್ಕು ಮತ್ತು ಹ್ಯಾಂಡ್ ವರ್ಕ್ದು ಬ್ಲೌಸ್ನ ಕಲೆಕ್ಷನ್ ತೋರ್ಸೋಣ, ಕಲೆಕ್ಷನ್ನ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ತುಂಬ ಕಮ್ಮಿ ಪ್ರೈಸ್ಗೆ ನಿಮಗೆ ಹ್ಯಾಂಡ್ ವರ್ಕು ಮತ್ತು ಮಿಷಿನ್ ವರ್ಕು ಎಲ್ಲ ಅವರು ನಿಮಗೆ ಮಾಡಿಕೊಡ್ತಾರೆ ಫ್ರೆಂಡ್ಸ್. ಫುಲ್ಲು ವಿಡಿಯೋನ ಕೊನೆ ತನಕ ನೋಡಿ ಫ್ರೆಂಡ್ಸ್, ನಿಮಗೆ ಇಷ್ಟ ಆಗುತ್ತೆ. ಯಾವ ಡಿಸೈನ್ ಇಷ್ಟ ಆಯಿತು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಥರ ನಾನು ಲೀವ್ಸ್ ಡಿಸೈನ್ ಮಾಡಿಸಿದ್ದೀನಿ. ಇದು ಬಂದು ಹ್ಯಾಂಡ್ ವರ್ಕ್ ಡಿಸೈನು. ಹಿಂದಗಡೆ ಬ್ಯಾಕ್ ಈ ಥರ ಮಾಡಿಸಿದ್ದೀನಿ ಮತ್ತು ಫ್ರಂಟ್ಗೂ ಕೂಡ ಅವರು ಎಷ್ಟು ಗ್ರ್ಯಾಂಡಾಗಿ ಎಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಅಂತ ನೋಡಿ ಫ್ರೆಂಡ್ಸ್. ಫುಲ್ಲು ಬಂದು ನಿಮಗೆ ಅದು ಬಂದು 700 ರೂಪಾಯಿ ಆಗುತ್ತೆ ಫ್ರೆಂಡ್ಸ್ ಹ್ಯಾಂಡ್ ವರ್ಕು. ಇದು ಬಂದು ಮಿಷಿನ್ ವರ್ಕು ಫ್ರೆಂಡ್ಸ್. ಇದು ಫುಲ್ಲು ಪ್ಲೈನ್ ಬ್ಲೌಸು. ಇದಕ್ಕೂ ಲೀವ್ಸ್, ನಾನು ಲೀವ್ಸ್ ಶೇಪ್ ಇರೋ ಅಂತ ಡಿಸೈನ್ ಮಾಡಿಸಿದ್ದೀನಿ. ಬ್ಯಾಕ್ ನೋಡ್ಬೋದು ನೀವು ಮತ್ತು ಫ್ರಂಟಾಗೂ ನೋಡಿ ಫ್ರೆಂಡ್ಸ್, ಅವ್ರು ಎಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಅಂತೇಳಿ. ಬ್ಯಾಕು ನೋಡಿ ಫ್ರೆಂಡ್ಸ್, ಎಷ್ಟು ಸಿಂಪಲ್ಲಾಗಿ ನಾನು ನೋಡೋದಕ್ಕೆ ಸಿಂಪಲ್ಲಾಗಿದೆ ಮತ್ತು ವರ್ಕ್ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ಅಷ್ಟು ಚೆನ್ನಾಗಿ ಮತ್ತು ಅಷ್ಟು ಕ್ವಾಲಿಟಿಯಾಗಿ ನಮಗೆ ಅವರು ಮಾಡಿಕೊಡ್ತಾರೆ ಫ್ರೆಂಡ್ಸ್. ಇದಕ್ಕೂ ಅಷ್ಟೇ, ನಾನು ಬ್ಯಾಕ್ ಈ ಥರ ಮಾಡಿಸಿದ್ದೀನಿ. ಸ್ಲೀವ್ಸಿಗೆ ಈ ಥರ ಲೀವ್ಸ್ ಎಲೆ ಶೇಪ್ ಇರೋಂಥ ಡಿಸೈನ್ ಮಾಡಿಸಿದ್ದೀನಿ. ತುಂಬ ಕಮ್ಮಿ ಪ್ರೈಸು ಫ್ರೆಂಡ್ಸ್, ನೀವು ಎಕ್ಸ್ಪೆಕ್ಟೇ ಮಾಡಿರಲ್ಲ ಎಷ್ಟು ಕಮ್ಮಿ ಪ್ರೈಸ್ಗೆ ಮಿಷಿನ್ ವರ್ಕ್ ಮಾಡಿಕೊಡ್ತಾರೆ ಮತ್ತು ಹ್ಯಾಂಡ್ ವರ್ಕ್ ಮಾಡಿಕೊಡ್ತಾರೆ ಅಂತೇಳಿ. ಇದು ಮತ್ತು ಅವಾಗ ತೋರಿಸಿದ್ನಲ್ಲ, ಅದು ಎರಡೂ ಬಂದು 250 ರುಪೀಸ್ ಆಗುತ್ತೆ ಫ್ರೆಂಡ್ಸ್, ಒಂದು ಬ್ಲೌಸ್ನ ನಮಗೆ ಮಿಷಿನ್ ವರ್ಕ್ ಮಾಡಿಕೊಡೋಕ್ಕೆ. ಇದು ಅಷ್ಟೇ ಫ್ರೆಂಡ್ಸ್, ಇದು ಬಂದು ಹ್ಯಾಂಡ್ ವರ್ಕಿಂದು. ಇದು ಸ್ವಲ್ಪ ಗ್ರ್ಯಾಂಡಾಗಿ ಮಾಡಿಸಿದ್ದೀನಿ. ಇದು ಬಂದು 900 ರೂಪಾಯಿ ಆಗುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಸೀರೆ ಸ್ವಲ್ಪ ಸಿಂಪಲ್ ಆಗಿದೆ, ಹಂಗಾಗಿ ಬ್ಲೌಸ್ಗೆ ಸ್ವಲ್ಪ ಗ್ರ್ಯಾಂಡಾಗಿ ವರ್ಕ್ ಮಾಡಿಸಿದ್ದೀನಿ ಫ್ರೆಂಡ್ಸ್. ನೀವು ಎಕ್ಸ್ಪೆಕ್ಟೇ ಮಾಡಿರಲ್ಲ ಫ್ರೆಂಡ್ಸ್, ನಿಮಗೆ ಅಷ್ಟು ಚೆನ್ನಾಗಿ ಅವರು ನಿಮಗೆ ಡಿಸೈನ್ನ ತೋರಿಸ್ತಾರೆ ಕಮ್ಮಿ ಪ್ರೈಸ್ಗೆ. ಆದಷ್ಟು ನಿಮ್ಮ ಫ್ರೆಂಡ್ಸಿಗೆ ಎಲ್ಲರಿಗೂ ಶೇರ್ ಮಾಡಿ ಫ್ರೆಂಡ್ಸ್ ಈ ವಿಡಿಯೋನ. ನಿಮಗೂ ತುಂಬ ಇಷ್ಟ ಆಗುತ್ತೆ ಈ ಬ್ಲೌಸ್ಗಳು ಮತ್ತು ಡಿಸೈನ್ಸು. ಮತ್ತು ಕಮ್ಮಿ ಪ್ರೈಸ್ಗೆ ಎಷ್ಟು ಚೆನ್ನಾಗಿ ನಮಗೆ ಮಾಡಿಕೊಡ್ತಾರೆ ಅಂದರೆ ಯಾರಿಗೆ ಇಷ್ಟ ಆಗಲ್ಲ? ಮತ್ತು ಒಬ್ರೊಬ್ಬರು ತುಂಬ ಪ್ರೈಸ್ ಕಮ್ಮಿ ಪ್ರೈಸ್ನ ಹುಡುಕ್ತಾ ಇರ್ತಾರೆ, ಅಂಥವ್ರಿಗೆ ಯೂಸ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ನೆಕ್ಸ್ಟ್ ಒಂದು ಬಂದು ಇದು ತುಂಬ ಗ್ರ್ಯಾಂಡ್ ಆಗಿದೆ. ರಿಸೆಪ್ಷನ್ ಬ್ಲೌಸ್, ರಿಸೆಪ್ಷನ್ಗೆ ಅಂತೇಳಿ ಡಿಸೈನ್ ಮಾಡಿಸಿರೋ ಬ್ಲೌಸ್ ಫ್ರೆಂಡ್ಸ್ ಇದು. ನಿಮಗೆ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಇದು ಮ್ಯಾಚಿಂಗ್ ಸ್ಯಾರಿನೂ ಕೂಡ ನಾನು ಶೇರ್ ಮಾಡ್ಕೊತೀನಿ. ನೀವು ಕಮೆಂಟ್ ಮಾಡಿ ತಿಳಿಸಿದ್ರೆ ನಾನು ಶೇರ್ ಮಾಡ್ಕೊತೀನಿ. ಇದು ಅಷ್ಟೇ ಫ್ರೆಂಡ್ಸ್, ಇದಂತೂ ನೀವು ಎಕ್ಸ್ಪೆಕ್ಟೇ ಮಾಡಿರಲ್ಲ ಫ್ರೆಂಡ್ಸ್. ಇದು ಬಂದು 1000 ರುಪೀಸ್ ವರ್ಕ್ ಮಾಡೋದಕ್ಕೆ, ಅಷ್ಟು ಕಮ್ಮಿ ಪ್ರೈಸ್ಗೆ ಮಾಡಿಕೊಟ್ಟಿದ್ದಾರೆ ಅವರು. ಆ ವಿಡಿಯೋ ಇಷ್ಟ ಆಗಿದೆ, ಪ್ಲೀಸ್ ನನಗೆ ಕಮೆಂಟ್ ಮಾಡಿ ಮತ್ತು ಯಾವ ಥರ ವೀಡಿಯೋಸ್ ಬೇಕು ಅಂತಲೂ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲರಿಗೂ ಇಷ್ಟ ಆದರೆ please like, share, comment, subscribe. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ.